ಈಗ ಒಂದು ಆಕ್ಟಿವಿಟಿ ಮಾಡ್ಬಿಡ್ತೀನಿ, ನೋಡೋಣ. ಯಾರೋ ಒಬ್ರು ಎದ್ ಬರ್ರಿ ಬೇಗ, ಯಾರಾದ್ರೂ. ಹಾ, ಎದ್ ಬರ್ರಿ, ಎದ್ ಬರ್ರಿ, ಯಾರಾದ್ರೂ ಬರ್ಬೋದು.
ಸಂಘ ಕೈ.
ಹಾ, ವೆರಿ ಗುಡ್, ಇಬ್ಬಿಬ್ಳಾರು ಬರ್ತಿದ್ದಾರೆ. ಹಾ, ಆದ್ರೂ ನಾನು ಮೂರು ಪೇಪರ್ ಹೋಗ್ತಿದ್ದೀನಿ, ಅದ್ರಲ್ಲಿ ನಿಮಗೆ ಯಾವುದು ತುಂಬಾ ಇಂಪಾರ್ಟೆಂಟ್ ಅನ್ಸುತ್ತೆ ಅದು ತಗೊಂಡ್ಬರ್ಬೇಕು. ತುಂಬಾ ಇಂಪಾರ್ಟೆಂಟ್ ಯೋಚನೆ ಮಾಡಿ ನೋಡಿ. ಓಕೆ, ಇದು ಇಂಪಾರ್ಟೆಂಟ್ ಅನಿಸ್ತು, ಯಾಕೆ?
ದುಡ್ಡು ಏನ್ರಿ, ಎಷ್ಟು ದಿನ ಬಾಳ್ತದೆ?
ಓ, ಕ್ಲಾಪ್ ಕೊಡಿ ಅವ್ರಿಗೆ ಒಂದ್ಸರಿ. ಹಾ, ಮತ್ತೆ ಓಕೆ, ಹಂಗಿದ್ರೆ ದುಡ್ಡು ಇಂಪಾರ್ಟೆಂಟ್ ಅಲ್ವಾ?
ಇರುತ್ತೆ, ನಾಳೆ ಹೋಗುತ್ತೆ. ಬೇಕ್ರಿ ಜೀವನಕ್ಕೆ.
ಹಾ, ಅಲ್ಲ, ಇಂಪಾರ್ಟೆಂಟ್ ಅಲ್ವಾ ಅಂತ ಕೇಳಿದೆ. ಹೌದು, ಹೌದಾ? ಹಾಗಿದ್ರೆ ಇನ್ನೊಬ್ರು ಯಾರು ಬನ್ನಿ.
ಎಷ್ಟು ಬೇಕೋ ಅಷ್ಟು.
ಇನ್ ಎರಡು ಪೇಪರ್ ಇದೆ, ಯಾರು ಆರಿಸ್ತೀರಿ? ಬೇಗ ಬೇಗ, ಯಾರು ಯಾರು ಬೇಗ ಬೇಗ ಬರ್ಬೇಕು. ನೀವ್ಯಾಕೆ ದುಡ್ಡು ತಗೊಂಡ್ರಿ?
ದುಡ್ಡು ಬೇಕು ಜೀವನಕ್ಕೆ.
ಹಾ
ಅಮ್ಮ, ಅದೇ ಮುಖ್ಯ ಅಲ್ಲ, ಅವಶ್ಯಕತೆ ಬೇಕು.
ಹಾ ಆಕ್ಚುಲಿ ಇದು ತುಂಬಾ ಮುಖ್ಯ. ಇದು ಮುಖ್ಯ ಅಲ್ಲ ಹೇಳೋಂಥದ್ದು ಮಾತಿಗಷ್ಟೇ. ಇದಕ್ಕೆ ಇರೋ ಬೆಲೆ ಯಾರಿಗೂ ಇಲ್ಲ ಈಗ, ಅಲ್ವಾ? ಪ್ರಪಂಚದಲ್ಲಿ ದುಡ್ಡಿಗಿರುವ ಬೆಲೆ ಯಾರಿಗೂ ಇಲ್ಲ. ಇದನ್ನ ಪೇಪರ್ ತಂದ್ಕೊಂಬಂದ್ರು ದುಡ್ಡು ಇಂಪಾರ್ಟೆಂಟ್ ಅಲ್ಲ ಅಂದ್ರು, ಇದ್ರಲ್ಲಿ ಏನಿದೆ? ಮತ್ ನೀವ್ ನೋಡ್ಲೇ ಇಲ್ಲಲ್ಲ ಏನಿದೆ? ಆಕ್ಚುಲಿ ಇದೆ, ನಾನು ಆಸ್ಪತ್ರೆ ಹೋಗಿ ಬಂದಿರೋ ಬಿಲ್ ಇದೆ ಅಷ್ಟೇ.
ಏನೋ ಬರ್ದ ಏನೋ ಬರ್ದ್ ಹಾಕಿರ.
ಓಕೆ ಓಕೆ, ಆಯ್ತು. ನೋಡಿ, ಇಲ್ಲಿ ಸಮಾಜದಲ್ಲಿ ಇದಕ್ಕೆ ಇರುವ ಮರ್ಯಾದೆ ಏನಾಗಿದೆ? ಮನುಷ್ಯನಿಗೆ ಇಲ್ಲದೆ ಆಗಿದೆ. ಹಾಗಿದ್ರೆ ಇದರ ಜೊತೆಗೆ ನಮ್ಮನ್ನ ಸಮತೂಕದಲ್ಲಿ ಇಟ್ಕೋಬೇಕಾಗಿರೋದು ಯಾರು? ನಾವೇ. ಹೆಂಗೆ ಶ್ರೀಮಂತರಾದ್ರು ಬಡವರು ಯಾರು?